ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಎಲ್ಲಿದ್ಯಾ ರೀಚಾ ಎಂದವನಿಗೆ ತ್ರಿಶೂಲ್ ಡೋರ್ ಕ್ಲೋಸ್ ಮಾಡಿ ಮೇಲೆ ಬಾ ಎಂದಳು. ನನ್ ಕರ್ಮ ಎಂದ್ಕೊಂಡು ಮೇಲೆ ಬಂದ. ಅವಳ ಬೆಡ್ರೂಮ್ ತೆರೆದಿತ್ತು. ಒಳಗ್ ಹೋಗೋದು ಬೇಡವೋ ಅಂತ ಅಲ್ಲೇ ಇದ್ದ. ತ್ರಿಶೂಲ್ ಪ್ಲೀಸ್ ಕಮ್ ಇನ್ ಎಂದಳು. ಬೇರೆ ದಾರಿ ಇಲ್ಲದೆ ನಡೆದ. ಬೆಡ್ ಮೇಲೆ ನೈಟ್ ವೇರಲ್ಲಿ ನಡುಗುತ್ತಾ ಕೂತಿದ್ಲು. ಅವಳ ಬೆಡ್ ಮೇಲೆ ಬೆಡ್ಶೀಟ್ ಇರಲಿಲ್ಲ. ಅರೆ ಮೈ ಕಾಣುವ ಹಾಗೆ ಬಟ್ಟೆ ಹಾಕಿ ತ್ರಿಶೂಲ್ ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ ಎಂದಳು. ಅವಳನ್ನ ನೋಡ್ತಾ ಹಾಗೆ ಬಾಗ್ಲ ಬಳಿಗೆ ನಿಂತ. ಅವಳದು ತೀರಾ ಕೆಣಕುವ ಮೈಮಾಟವೇ ಸರಿ. ಪ್ಲೀಸ್ ಬ್ಲಾಂಕೆಟ್ ಹೊತ್ಸು, ತುಂಬಾ ಚಳಿ ಆಗ್ತಿದೆ, ಪ್ಲೀಸ್ ಟಿಬಿ ಎಂದು ನಡುಗುತ್ತಾ ಕೇಳಿದವಳಿಗೆ ಬೇರೆ ದಾರಿ ಇಲ್ಲದೆ ಹೊದ್ದಿಸಲು ಬ್ಲಾಂಕೆಟ್ ಹಿಡಿದು ಬೆಡ್ ಕಡೆಗೆ ನಡೆದ. ದೃಷ್ಟಿ ಮಾತ್ರ ಅವಳ ಕಡೆಗಿಲ್ಲ. ಅವಳು ಹಾಗೆ ಚಳಿಯಲ್ಲಿ ನಡುಗ್ತಾ ಮಲಗಿದ್ಲು. ಪುಟ್ಟ ನೈಟ್ ವೇರ್ ಈಗ ಮತ್ತಷ್ಟು ಮೇಲಾಗಿ ಅವಳ ಅಂಗಾಂಗ ಪ್ರದರ್ಶನ ಮಾಡ್ತಿತ್ತು. ಬೇರೆ ಯಾರಾದ್ರೂ ಇದ್ದಿದ್ರೆ ಸೋತು ಶರಣಾಗ್ಬಿಡ್ತಿದ್ರೋ ಏನೋ. ಮೆತ್ತಗೆ ಅವಳ ಮೇಲೆ ಬ್ಲಾಂಕೆಟ್ ಹೊದ್ದಿಸಿ ಇನ್ನೇನು ಅಲ್ಲಿಂದ ದೂರ ಸರಿಬೇಕು, ಅವನ ಕೈ ಹಿಡಿದು ಹತ್ರ ಎಳ್ಕೊಂಡ್ಲು. Richa, what's wrong with you? Leave me ಎಂದ ಕೋಪದಿಂದ. ಚಳಿ ಹೋಗ್ತಿಲ್ಲ ಟಿಬಿ ಎನ್ನುತ್ತಾ ಅವನ ಕೈ ಹಾಗೆ ಅವನನ್ನ ಬಿಗಿದಪ್ಪಿದಳು. ಎಕ್ಸ್ಟ್ರಾ ಬ್ಲಾಂಕೆಟ್ ತರ್ತೀನಿ ಬಿಡು ಎಂದ. ಈ ಚಳಿ ಬ್ಲಾಂಕೆಟ್ನಿಂದ ಹೋಗೋದಿಲ್ಲ ಟಿಬಿ ಎನ್ನುತ್ತಾ ಅವನ ಕೈಗೆ ಮುತ್ತಿಟ್ಟಳು. ರೀಚಾ, ಏನಿದಲ್ಲ, ಲೀವ್ ಮೀ ಎಂದು ಹೇಳಬೇಕಿದ್ದವನನ್ನ ತನ್ನ ಬಳಿಗೆ ಎಳ್ಕೊಂಡ್ಲು. ಸ್ವಲ್ಪ ಏಮಾರಿ ತ್ರಿಶೂಲ್ ಅವಳ ಮೇಲೆ ಬಿದ್ದಿದ್ದ. ಎದ್ದೇಳಲು ನೋಡ್ದ, ಆದ್ರೆ ಬಿಡದೆ ಬಿಗಿದಪ್ಪಿದ್ಲು. ರೀಚಾ, ರೀಚಾ ಲೀವ್ ಮೀ ಎಂದು ಆತ ಎಷ್ಟೇ ಹೇಳಿದ್ರೂ ಅವಳು ಬಿಡ್ತಿಲ್ಲ. ಬದಲಾಗಿ ಅವನನ್ನು ಬಿಗಿದಪ್ಪಿ ಕೋಳಿಗೆ ಮುತ್ತಿಟ್ಟಳು. ರೀಚಾ ಎಂದು ಬಿಡಿಸಿಕೊಳ್ಳಲು ನೋಡಿದ್ರು. ಬಿಡದೆ ಅವನ ತುಟಿ ಸವರುತ್ತಾ ಚಳಿ ಹೋಗೋಕೆ ಇದೊಂದೇ ಆಪ್ಷನ್ ಎಂದು ಮುತ್ತಿಡ್ಬೇಕು. ಅವಳ ಮೊಬೈಲ್ ಬಡ್ಕೊಳ್ತು. ತಕ್ಷಣ ಎಚ್ಚೆತ್ತ ರೀಚಾಗೆ ತಾನಿನ್ನು ಕನಸು ಕಾಣ್ತಾ ಇದ್ದೀನಿ ಎಂದು ಗೊತ್ತಾಯ್ತು. ಈ ಟಿವಿ ಇನ್ನೂ ನನ್ನ ಕರ್ಕೊಂಡು ಹೋಗಿಲ್ಲ, ಅಲ್ಲಿ ನಾನು ಅವನಿಗೆ ರೂಮ್ ಬುಕ್ ಮಾಡೋಕ್ಕೂ ಹೇಳಿಲ್ಲ. ಆಗ್ಲೇ ರಾತ್ರಿ ಬಗ್ಗೆ ಕನಸು ಕಾಣ್ತಿದ್ದೀನಿ, ಇರ್ಲಿ ಡ್ರೀಮ್ ನಿಜ ಮಾಡ್ಕೊಂಡ್ರೆ ಆಯ್ತು ಎಂದ್ಕೊಂಡು ಮೊಬೈಲ್ ಕಾಲ್ ಪಿಕ್ ಮಾಡಿದ್ಲು. ರೀಚಾ, ನಾನು ನಾನು ಬಂದಾಯ್ತು, ಹಾಲಲ್ಲಿದ್ದೀನಿ, ರೆಡಿಯಾಗಿದ್ರೆ ಬೇಗ ಬಾ ಎಂದ ತ್ರಿಶೂಲ್. ಎಸ್ ಕಮಿಂಗ್ ಟಿವಿ ಎಂದು ಕನ್ನಡಿಯಲ್ಲಿ ಒಂದೊಮ್ಮೆ ಅವಳ ಮುಖ ನೋಡ್ಕೊಂಡು ಕೆಳಗಡೆ ಬಂದ್ಲು. ಅವನು ಸೋಫಾ ಮೇಲೆ ಕೂತಿದ್ದ. ಯಾವುದೋ ಮೆರೂನ್ ಫಾರ್ಮಲ್ ಶರ್ಟ್ ಹಾಗೂ ಬ್ಲ್ಯಾಕ್ ಪ್ಯಾಂಟ್ ಧರಿಸಿದ್ದ. ಅವನನ್ನ ನೋಡಿದ ಕೂಡಲೇ why are you so handsome T B ಎಂದ್ಕೊಂಡು ಅವನ ಮುಂದೆ ಬಂದು ಹಾಯ್ ಟಿಬಿ, ಸಾರಿ ಸ್ಯಾರಿ ಉಡೋದು ಲೇಟ್ ಆಯಿತು, ಬೈ the way ಹೇಗಿದ್ದೀನಿ ಎಂದು ಕೇಳಿದ್ಲು. ಬ್ಲ್ಯಾಕ್ ಬಣ್ಣದ ಹಾಗೂ ಸಿಲ್ವರ್ ಬಾರ್ಡರ್ ಇರುವ ಸೀರೆ ಅದು. ಅದರಲ್ಲಿ ಸುಂದರವಾಗಿ ಕಾಣಿಸ್ತಿದ್ಲು. ಆದರೆ ಇದೇ ಮೊದಲ ಬಾರಿ ಸೀರೆ ಉಟ್ಟಿದ್ದು ಮತ್ತಷ್ಟು ವಿಶೇಷವಾಗಿತ್ತು. Looking good and happy birthday ಎಂದ. ಮುಖದಲ್ಲಿ ಯಾವ ಫೀಲಿಂಗ್ಸ್ ಕಾಣಲಿಲ್ಲ ಅವಳಿಗೆ. Thanks T B ಎಂದವಳು ಹಗ್ ಮಾಡಲು ಬಂದಾಗ ದೂರ ಸರಿದು let's go ಎಂದ.
ಅವಳಿಗೆ ಒಂಥರ ಮುಖಭಂಗವಾಯಿತು. ಆ ಶ್ರೇಯ ದಿನಾ ಸೀರೆ ಹಾಕೊಂಡ್ ಬಂದ್ರು ದಿನಾ ಕಣ್ಕಣ್ಬಿಟ್ಟು ನೋಡ್ತಾನೆ. ನಾನು ಫಸ್ಟ್ ಟೈಮ್ ಸೀರೆ ಹಾಕಿದ್ರು ಒಂದು ಬೆಸ್ಟ್ ಕಮೆಂಟ್ ಕೊಡ್ಲಿಲ್ಲ ಎಂದು ನಿರಾಸೆಯಿಂದ ಹೇಳ್ಕೊಂಡ್ಲು. Shall we go ಎಂದ. ಕುದುರೆ ಮೇಲೆ ಬಂದಂತೆ ತುದಿಗಾಲಲ್ಲಿ ನಿಂತಿದ್ದ. ಓಕೆ ಎಂದಳು. ಅಲ್ಲಿಂದ ಇನ್ನೇನು ಹೊರಗಡೆ ಹೋಗ್ಬೇಕು ಬೇಕೆಂದೇ ಬೆನ್ನಿನ ಬ್ಲೌಸ್ ದಾರ ಕಟ್ಟದೆ ಬಂದಿದ್ದವಳು, ಟಿವಿ ಈ ಬ್ಲೌಸ್ ಥ್ರೆಡ್ ಓಪನ್ ಆಗಿದೆ, ಒನ್ ಮಿನಿಟ್ ಎಂದಳು. ಅವನು ಆ ಕಡೆ ತಿರುಗಿ ಕೂಡ ನೋಡದೆ ಶ್ಯೂರ್ ಎಂದ. ಹಾಗೆ ಬೇಕೆಂದೇ ಅವನ ಮುಂದೆ ಬ್ಲೌಸ್ ದಾರ ಕಟ್ಕೊಳ್ಳೋಕೆ ಕೈ ಮೇಲೆ ಮಾಡ್ತಾ ಅವಳ ಸಣ್ಣ ನಡುವು ಕಾಣುವಂತೆ ನಟಿಸಿದಳು. ಅವನಂತೂ ಮೊಬೈಲ್ ನೋಡ್ತಾ ನಿಂತಿದ್ದ. ಅವನಿಗೆ ಇವಳ ಕಡೆ ನೋಡ್ಬೇಕು ಅಂತಾನೆ ಅನ್ನಿಸ್ಲಿಲ್ಲ, ಅನ್ಸೋದೂ ಇಲ್ಲ. He is gentleman. ಛೆ, ಈ ಮೊಬೈಲ್ ನೋಡ್ತಾ ಏನ್ ಮಾಡ್ತಿದ್ದಾನೆ ಅವನು? ಇಂಥ ಹಾಟ್ ಬ್ಯೂಟಿ ಜೊತೆಗಿದ್ದಾಗ ಮೊಬೈಲ್ ಬೇಕು ಅನ್ಸುತ್ತಾ? ಇವನಿಗೇನೂ ಫೀಲ್ ಆಗ್ತಿಲ್ವಾ? ಹೇಗಾಗುತ್ತೆ ಅಷ್ಟು ದೂರ ಇದ್ರೆ? ಮಾಡ್ತೀನಿರು ಎಂದುಕೊಂಡು, ಬಿ ಬ್ಲೌಸ್ ಥ್ರೆಡ್ ಕಟ್ಟೋಕೆ ಹೆಲ್ಪ್ ಮಾಡ್ತೀಯಾ ಪ್ಲೀಸ್? ಕೈ ಇಟಕ್ಸ್ತಿಲ್ಲ ಎಂದಳು ಮುಗ್ಧ ಮುಖ ಮಾಡಿ. ನಂಗಿದ್ದೆಲ್ಲ ಬರಲ್ಲ ಸಾರಿ ಎಂದ. ಟ್ರೈ ಮಾಡು ಪ್ಲೀಸ್, ಮನೆಯಲ್ಲಿ ಯಾರೂ ಇಲ್ಲ, ತಡವಾಗುತ್ತೆ ಪ್ಲೀಸ್ ಎಂದಳು. ಅವಳೇ ಓಡಿಸಿದ್ದು ಎಲ್ಲರನ್ನೂ. ಲೇಟ್ ಆಗುತ್ತೆ ಅಂತ ಅಷ್ಟೇ ಟಿವಿ ಪ್ಲೀಸ್ ಎಂದು ಕೇಳ್ಕೊಳ್ಳುವಾಗ, ಲೇಟ್ ಆದರೂ I will wait. ನಾನು ಈಚೆ ಯಾರಾದರೂ ಹುಡುಗಿರ್ ಕಾಣಿಸಿದ್ರೆ ಹೇಳ್ತೀನಿ, ಅವರು ಹೆಲ್ಪ್ ಮಾಡ್ತಾರೆ ಎಂದು ಈಚೆ ಹೋಗೇ ಬಿಟ್ಟ. ಟಿವಿ ಟಿವಿ ಎಂದು ಅರಚಿ ಕಿರುಚಿ ವಿಧಿ ಇಲ್ಲದೆ ತಾನೇ ಕಟ್ಕೊಂಡು, ಈ ತ್ರಿಶೂಲ್ಗೆ ಯಾವ ಭಾವನೆ ಇಲ್ಲ ಅನ್ಸುತ್ತೆ, ಕರ್ಮ ಎಂದ್ಕೊಂಡು ಹೊರಗೆ ಬಂದ್ಲು. ಅವನು ಯಾವ ಹುಡುಗಿಯನ್ನು ಕರೆಯೋ ರೀತಿ ಇರಲಿಲ್ಲ. ಯಾಕೆ ಕರೀತಾನೆ ಅವನು? ತ್ರಿಶೂಲ್ ಭೂಷಣ್ ಅಂತ ಕೆಲಸ ಮಾಡ್ತಾನ? ಜಸ್ಟ್ ಎಸ್ಕೇಪ್ ಆಗೋಕೆ ಕೊಟ್ಟ ರೀಸನ್ ಎಂದು ತಿಳಿದವಳು, ತ್ರಿಶೂಲ್ ನಾನೇ ಟ್ರೈ ಮಾಡಿದೆ ಆಯ್ತು ಎಂದಳು ನಗುತ್ತಾ. ಯಾರೂ ಇಲ್ಲ ಅಂದರೆ ಎಲ್ಲ ತನ್ನಷ್ಟಕ್ಕೆ ನಾವೇ ಮಾಡ್ಕೊಳ್ತೀವಿ ಅಂತ ಚಲಪತಿ ಹೇಳ್ತಿರ್ತಾರೆ, ಅದಕ್ಕೆ ನಾನು ಈಚೆ ಬಂದಿದ್ದು. ಈಗ ನಿನ್ನ ಕೈಯಿಂದಲೇ ಸಾಧ್ಯವಾಯಿತು, ಎವ್ರಿಥಿಂಗ್ is possible ಎಂದ ನಗುತ್ತಾ. Yes yes you are right ಎಂದು ಕಾರೊಳಗೆ ಕೂತಳು. ಇಬ್ರು ನಿರ್ಧರಿಸಿದ ಹೋಟೆಲ್ಗೆ ಹೊರಟ್ರು. ವಿಭಾ ಅಕ್ಕ, ವಿಭಾ ಅಕ್ಕ ಎಂದು ಕೂಗುತ್ತಾ ಬಂದ ಮೌಲ್ಯ ಬಳಿ ಬರುವ ವಿಭಾ, ಹೇಳು ಮೌಲ್ಯ, ಏನಾಯ್ತು ಎಂದು ಕೇಳ್ತಾಳೆ. ಅಕ್ಕ, ಅದು ನನಗೆ ನಿಮ್ಮ ಮೊಬೈಲ್ ಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು. ಅದು ನನ್ನ ಎಫ್ ಬಿ ಅಕೌಂಟ್ ನೋಡಿ ಜಾಸ್ತಿ ದಿನ ಆಯಿತು, ಮೊಬೈಲ್ ಇಲ್ಲ ನನ್ನ ಹತ್ರ, ಅದಕ್ಕೆ ಎಂದಳು. ತಗೋ ನನ್ನ ಮೊಬೈಲ್ ಎಂದು ಮೊಬೈಲ್ ನೀಡಲು ವಿಭಾ ಕೈ ಮುಂದೆ ಮಾಡಿದಾಗ ತಮಸ್ ಕಾಲ್ ಬಂತು. ಮದುವೆಗೆ ಕೇವಲ ಎರಡೇ ವಾರ ಇತ್ತಲ್ವಾ, ಹುಡುಗ ಹುಡುಗಿ ಒಬ್ರಿಗೊಬ್ರು ಹೆಚ್ಚೇ ಮಾತಾಡ್ಕೊಳ್ತಿದ್ರು. ಅಕ್ಕ, ತಮಸ್ ಅವರು ಕಾಲ್ ಮಾಡ್ತಾನೆ ಇರ್ತಾರೆ, ನೀವು ಲ್ಯಾಪ್ಟಾಪ್ ಕೊಡಿ ಸಾಕು, ಮಿಕ್ಕಿದ್ದು ನಾನು ನೋಡ್ಕೊಳ್ತೀನಿ ಎಂದಳು. ವಿಭಾ ಕೂಡ ತಮಸ್ ಕಾಲ್ ಬಂದ ಕೂಡಲೇ ಮೌಲ್ಯ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಲ್ಯಾಪ್ಟಾಪ್ ಕೊಟ್ಟು ಪಾಸ್ವರ್ಡ್ ತಿಳಿಸಿ ಕಳುಹಿಸಿದ್ಲು. ಲ್ಯಾಪ್ಟಾಪ್ ಹಿಡಿದು ರೂಮಿಗೆ ಬರುವ ಮೌಲ್ಯ ಮನೆಯ ವೈಫೈ ಬಳಸಿ ತನ್ನ ಹಳೆಯ ಎಫ್ ಬಿ ಅಕೌಂಟ್ ತೆರೆಯಲು ನೋಡಿದ್ಲು. ಆದರೆ ಅದು ಮೊಬೈಲ್ ಅಥೆಂಟಿಕೇಶನ್ ಅದು ಇದು ಅಂತ ಏನೇನೋ ಕೇಳ್ತು. ಅಕೌಂಟ್ ಲಾಕ್ ಆಗಿತ್ತು. ಮೌಲ್ಯಗೆ ಪಾಸ್ವರ್ಡ್ ಬೇರೆ ನೆನಪಿರ್ಲಿಲ್ಲ. ಛೇ, ಆರು ವರ್ಷದ ಹಿಂದೆ ಏನು ಪಾಸ್ವರ್ಡ್ ಕೊಟ್ಟಿದ್ದೆ ನಾನು, ಹೇಗೆ ಅಕೌಂಟ್ ನೋಡೋದೀಗ ಎಂದ್ಕೊಂಡವಳಿಗೆ, ಹೋ ನನ್ನ ಅಕೌಂಟ್ ಪಬ್ಲಿಕ್ ಅಲ್ವಾ, ಸೊ ನನ್ನ ಪ್ರೊಫೈಲ್ನಲ್ಲಿ ಏನೆಲ್ಲ ಹಾಕಿದ್ರು ಅದು ಎಲ್ರಿಗೂ ಓಪನ್ ಆಗುತ್ತೆ. ಎಸ್, ಜಸ್ಟ್ ನಾನು ನನ್ನ ಪ್ರೊಫೈಲ್ ನೇಮ್ ಕೊಟ್ಟು ಸರ್ಚ್ ಮಾಡ್ತೀನಿ ಎಂದ್ಕೊಂಡ್ಲು. ಅವಳದೇನೋ ಪ್ರೈವೇಟ್ ಅಕೌಂಟ್ ಆಗಿರಲಿಲ್ಲ, ಹೀಗಾಗಿ ಅದು ತೆಡ್ಕೊಳ್ತು. ಸುಮಾರು ಇಪ್ಪತ್ತೆರಡು ಪೋಸ್ಟ್ ಇತ್ತು ಅದರಲ್ಲಿ. ಐದನೆಯದು ಶ್ರೇಯಾ ಹಾಗೂ ಅವಳ ಗಂಡ ಆದಿತ್ಯನ ಮದುವೆ ಫೋಟೋ. ಅದನ್ನ ನೋಡ್ತವಳು ಎಸ್ ಎಂದ್ಕೊಂಡು ಖುಷಿ ಪಟ್ಲು. ಆ ಫೋಟೋನ ತನ್ನ ವಾಟ್ಸಪ್ ನಂಬರ್ಗೆ ಫಾರ್ವರ್ಡ್ ಮಾಡ್ಕೊಂಡ್ಲು. ಆದ್ರೆ ಮೌಲ್ಯ, ಈ ಫೋಟೋನ ಇಟ್ಕೊಂಡು ಹೇಗೆ ನೀನು ನಿನ್ನ ಭಾವನ ಹುಡುಕ್ತೀಯಾ ಎಂದು ತನ್ನಲ್ಲೇ ಹೇಳ್ಕೊಳ್ಳುವಾಗ ಅವಳಿಗೆ ಮೊಬೈಲ್ ಬೇಕೆಂದು ಗೊತ್ತಾಗಿತ್ತು. ಆದರೆ ವೃಷಭ ಬಳಿ ಹೇಗೆ ಮೊಬೈಲ್ ವಾಪಸ್ ಕೇಳೋದು ಆಲೋಚನೆ ಮಾಡ್ತಾ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿದ್ಲು. ಇನ್ನು ಹೋಟೆಲ್ ಒಂದಕ್ಕೆ ಬಂದವರು ಬುಕ್ ಆಗಿದ್ದ ಡೈನಿಂಗ್ ರೂಮ್ ಸೇರಿದ್ರು. ಅಲ್ಲಿ ಕೇಕ್ ಕಟಿಂಗ್ಗೆ ವ್ಯವಸ್ಥೆ ಆಗಿತ್ತು. ಟಿ ಬಿ ಹೋಟೆಲ್ ಅವರಿಗೆ ಎಲ್ಲ ಮಾಡಲು ಹೇಳಿದ್ದ. ಅವನ ಸ್ವಂತ ಐಡಿಯಾ ಏನಾಗಿರ್ಲಿಲ್ಲ ಇದೆಲ್ಲ. ಅದನ್ನ ನೋಡ್ತವಳು thanks T B, it's a big surprise for me ಎಂದು ಅಪ್ಪಿದಳು. ಒಟ್ಟಿನಲ್ಲಿ ಹೇಗೋ ಅವನನ್ನ ಮುಟ್ಟುವ ಆಸೆ ಅವಳಿಗೆ. It's okay ಎಂದು ದೂರ ಒಂದು ಕೇಕ್ ಕಟ್ಟಿಂಗ್ ಮಾಡೋಣ ಎಂದ. ಶೋರ್ ಎಂದು ಕೇಕ್ ಕಟ್ಟಿಂಗ್ ಮಾಡಿದ್ಲು. ಕೇಕ್ ತಿನ್ನಿಸಲು ಅವನ ಬಾಯಿಯ ಬಳಿ ಕೇಕ್ ತಂದ್ಲು. ಆದ್ರೆ ಅವನು ಅವಳ ಕೈಯಿಂದ ತಿನ್ನದೆ ಹ್ಯಾಪಿ ಬರ್ತ್ಡೇ ಎಂದು ಅವಳಿಗೆ ಪುಟ್ಟ ಪ್ಲೀಸ್ ತಿನ್ನಿಸಿ ಕೈ ಒರೆಸ್ಕೊಂಡ. Thanks T B ಎಂದು ಮತ್ತೊಮ್ಮೆ ಅಪ್ಪಿ ನೀನು ತಿನ್ನು ಎನ್ನಲು no thanks, I hate cake ಎಂದವನ ನೋಡಿ okay T B, where is the gift ಎಂದಳು. ಬರ್ತಾ ಇದೆ, ಬಾ ತಿನ್ನೋಣ ಎಂದ. ಬರ್ತಾ ಇದೆಯಾ ಅಂದ್ರೆ ಎಂದು ಅಚ್ಚರಿಯ ನೋಟ ಬೀರಿದಾಗ it's really special gift Reecha, wait ಮಾಡಬೇಕು ತಾನೆ ಎಂದ. ತಕ್ಷಣ ಅವನ ಬಳಿ ಬಂದು ನಿನಗಾಗಿ ನಾನು ಎಷ್ಟು ಹೊತ್ತು ಬೇಕಾದರೂ ವೆಯ್ಟ್ ಮಾಡ್ತೀನಿ, ಇಷ್ಟು ದಿನ ಕಾದಿದ್ದೀನಿ ಗೊತ್ತಾ, ಗಿಫ್ಟ್ಗಾಗಿ ಇನ್ನು ಸ್ವಲ್ಪ ಟೈಮ್ ಕಾಯಲ್ವಾ, also baby shall we dance ಎಂದು ಕೈ ಮುಂದೆ ಚಾಚಿದ್ಲು. ಗಿಫ್ಟ್ ಬರಲಿ, ಅದನ್ನು ನೋಡಿ ಖುಷಿಯನ್ನ ಇನ್ನೂ ಡಬಲ್ ಎನರ್ಜಿಯಿಂದ ಡ್ಯಾನ್ಸ್ ಮಾಡೋಣ ಎಂದವನು ಟೇಬಲ್ ಬಳಿ ಹೋಗಿ ಕೂತ್ಬಿಟ್ಟ. ಓಕೆ ಟಿಬಿ ಎಂದು ತಾನೂ ಕೂತಳು. ವೃಷಭ ರೂಮಿಗೆ ಬಂದಾಗ ಮೌಲ್ಯ ಏನೋ ಗಾಢವಾಗಿ ಆಲೋಚನೆ ಮಾಡ್ತಾ ಕೂತಿದ್ದಳು. ಅದನ್ನ ಗಮನಿಸಿ ಸ್ನಾನ ಮುಗಿಸಿ ಬಂದ್ರೂ ಆಕೆ ನಿಂತಲ್ಲೇ ಶಿಲೆಯಾಗಿ ನಿಂತಿದ್ಲು. ಏನಾಯ್ತು ಇವಳಿಗೆ ಎಂದ್ಕೊಂಡು ಹತ್ರ ಬಂದು ಮೌಲ್ಯ ಏನಾಯ್ತು ಎಂದು ವಿಚಾರಿಸಿದ. ಋಷಿ, ಅದು ನೀವ್ಯಾವಾಗ ಬಂದ್ರಿ ಎಂದಳು ತೊದಲುತ್ತ. ನಾನು ಬಂದು ನಲವತ್ತೈದು ನಿಮಿಷ ಆಗ್ತಾ ಬಂತು. What's the matter, all okay ಎಂದು ಕೇಳಿದ. ಹಾ, ಎವ್ರಿಥಿಂಗ್ is okay Rishi, ಊಟ ಮಾಡಿ ಬನ್ನಿ ಎಂದು ಹೊರಟವಳ ಕೈ ಹಿಡಿದು ಎಳೆದ. ತಕ್ಷಣ ಅವನ ಬಳಿ ಸೇರಿದಳು. ಮೌಲ್ಯ, ಶ್ರೇಯಾ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಎಂದು ಕೇಳಿದ. ಎಲ್ಲೋ ಅವನಿಗೂ ಶ್ರೇಯಾ ಮೌಲ್ಯನ ಸರಿಯಾಗಿ ಮಾತಾಡಿಸದೇ ಇದ್ದಿದ್ದು ಮೌಲ್ಯ ಚಿಂತೆಗೆ ಕಾರಣ ಅನ್ನಿಸ್ತೋ ಏನು.
ಇಲ್ಲ ಎಂದಳು. ಕಮಾನ್ ಮೌಲ್ಯ, ನಂಗೆ ಗೊತ್ತಾಗಲ್ಲ ಅನ್ಕೊಂಡ ಎಂದ. ತಕ್ಷಣ ಅವಳ ಕಣ್ಣು ತುಂಬಿತು. ಹಾಗೆ ಬಿಗಿದಪ್ಪಿದಳು. ಹೆಂಡತಿ ಕಣ್ಣೀರು ನೋಡಿ ಅವನಿಗೂ ಬೇಜಾರಾಯ್ತು. ಸಮಾಧಾನ ಮಾಡ್ಕೊ ಮೌಲ್ಯ ಎಂದ. ಶ್ರೀ ಅಕ್ಕನ ಲೈಫ್ ಹಾಳಾಗಿದೆ, ಅದನ್ನ ಅವಳು ತಾನೇ ಹೇಗೆ ಸಹಿಸ್ತಾಳೆ? ಅದಕ್ಕೆ ಬೈದು ಕಳಿಸಿದ್ಲು, ಆದ್ರೂ ಆ ಗಿಲ್ಟಿ ಫೀಲ್ ಇದೆ ಎಂದಳು. ಮೌಲ್ಯ, ಶ್ರೇಯಾ ಲೈಫ್ ಹಾಳಾಗಿದೆ, ಸೊ ಅವ್ರಿಗೆ ಕೋಪ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. Let's wait for the good time ಅಷ್ಟೇ ಎಂದ. ಇಲ್ಲ ಋಷಿ, ಅಕ್ಕನ ಲೈಫ್ ಹಾಳಾಗೋಕೆ ನಾನೇ ಕಾರಣ ಅಲ್ವಾ? ಸರಿಯಾಗೋಕ್ಕೂ ನಾನೇ ಕಾರಣ ಆಗಬೇಕು, ಆಗ್ಲಿ ನನಗೂ ನೆಮ್ಮದಿ ಎಂದಳು. ಆದರೆ ಮೌಲ್ಯ, ನನ್ಗನ್ಸುತ್ತೆ ನೀನೀಗ ಏನು ಮಾಡೋದು ತಪ್ಪಾಗತ್ತೆ. Don't take wrong decisions ಎಂದ. ಯಾಕೋ ಋಷಿ ಶ್ರೇಯಾ ಬಾಯಲ್ಲಿ ತ್ರಿಶೂಲ್ ಹೆಸರು ಕೇಳಿಯೇ ಹೀಗೆ ಹೇಳಿದ್ದ ಅನ್ಸುತ್ತೆ. ಆದ್ರೆ ಋಷಿ ಎಂದು ಆಕೆ ಮತ್ತೇನೋ ಹೇಳುವ ಮುನ್ನವೇ, ಮೌಲ್ಯ, ನಾಳೆ ನಾವು ಅಬಾರ್ಷನ್ಸ್ ಡೇಟಾ ತೆಗ್ಸೋಕೆ ಆಸ್ಪತ್ರೆಗೆ ಹೋಗ್ತೀವಿ. ನಾಳೆ ನಾನು ಆಫೀಸಿಂದ ಆಸ್ಪತ್ರೆಗೆ ನೇರವಾಗಿ ಬರ್ತೀನಿ. ನೀನು ಶಾರ್ಪ್ ಹನ್ನೊಂದು ಗಂಟೆಗೆ ಅಲ್ಲಿರು. ಡೀಟೇಲ್ಸ್ ತೆಗ್ಸೋವಾಗ ನೀನು ಬೇಕು. ಮೊದಲು ಅದರ ಕಡೆ ಗಮನ ಕೊಡು, ಅದೇ ಇಂಪಾರ್ಟೆಂಟ್. ಎರಡೇ ವಾರ ಅಕ್ಕನ ಮದುವೆಗೆ, ಮದುವೆ ಮುಗಿದ್ರೆ ಎಲ್ಲ ಮುಗಿಯುತ್ತೆ. ಅಷ್ಟರಲ್ಲಿ ಸತ್ಯ ಬಹಿರಂಗ ಮಾಡ್ತೀಯೋ ಇಲ್ಲ ಈಚೆ ಹೋಗ್ತೀಯೋ ಡಿಸೈಡ್ ಮಾಡು. ನಿನಗೆ ಮೊದಲಿಂದ ರೈಟ್ ಚಾಯ್ಸ್ ಮಾಡೋಕ್ಕೆ ಬರಲ್ಲ, ಸೊ ಬೆಟರ್ ಹೇಳೋದು ಕೇಳು, ಇಲ್ಲ ಅಂದರೆ ನನ್ನ ಕಳ್ಕೊಳ್ತೀಯ ಎಂದು ಎಚ್ಚರಿಸಿದ. ಋಷಿ ಎಂದು ಆಕೆ ಮಾತೆತ್ತುವ ಮುನ್ನವೇ, ಇನ್ನು ನೀನು ಅಪರಾಧಿನೇ ಎಂದ. ಮೌಲ್ಯಗೆ ಈಗ ಅಕ್ಕನ ಬಗ್ಗೆ ಚಿಂತೆ ಮಾಡುವುದಾ ಇಲ್ಲ ಅವಳ ಲೈಫ್ ಬಗ್ಗೆ ಆಲೋಚನೆ ಮಾಡುವುದಾ ಗೊತ್ತಾಗ್ಲಿಲ್ಲ. ತಲೆ ಕೆಟ್ಟಂತೆ ನಿಂತಳು. ಕೆಲ ಕ್ಷಣ ತ್ರಿಶೂಲ್ ಹೆಸರು ಹೇಳಿದ ಶ್ರೇಯಾ ಬಗ್ಗೆ ಆಲೋಚನೆ ಮಾಡುವ ಋಷಿ, ಮೌಲ್ಯ, ನನಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ. ನಿನ್ನಕ್ಕ ಮನ್ಸಾರೆ ಒಪ್ಪಿಗೆ ಕೊಟ್ಟು ಮದ್ವೆ ಆಗಿದ್ದಾ ಎಂದ. ಹೌದು ಎಂದಳು. ಬಾಯ್ ಬಿಟ್ಟು ಹೇಳಿದ್ರೆ ಈ ಮದ್ವೆ ಇಷ್ಟ ಅಂತ ಎಂದ. ಆಗ್ಲೇ ಮೌಲ್ಯ ತಬ್ಬಿಬ್ಬಾಗಿತ್ತು. ಯಾಕಂದ್ರೆ ಶ್ರೇಯಾ ಬಾಯ್ ಬಿಟ್ಟು ಮದ್ವೆ ಇಷ್ಟ ಅಂದಿರ್ಲಿಲ್ಲ. ಹೇಳು ಎಂದು ಗಡುಸಾಗಿಯೇ ಕೇಳಿದ. ಬಾಯ್ ಬಿಟ್ಟು ಇಲ್ಲ ಇಲ್ಲ ಋಷಿ, ತಲೆ ಆಡ್ಸಿದ್ಲು ಎಂದಳು. ವಾಟ್, ಬಾಯ್ ಬಿಟ್ಟು ಈ ಮದ್ವೆ ಬಗ್ಗೆ ಮಾತಾಡಿಲ್ವಾ ಎಂದ. ನಾವು ಹುಡುಗ ಓಕೆ ಅಲ್ವಾ ಅಂದ್ವಿ, ಅವಳು ಓಕೆ ಅನ್ನುವ ಹಾಗೆ ತಲೆ ಆಡ್ಸಿದ್ಲು ಎಂದಳು ಮೌಲ್ಯ. ಹುಡುಗ ನಿಮ್ಗೆಲ್ಲ ಯಾಕೆ ಓಕೆ ಆದ ಎಂದಾಗ, ನೋಡೋಕೆ ಹೀರೋ ರೀತಿ ಇದ್ರು, ಒಬ್ಬಂಟಿ ಆದ್ರೂ ಮನೆ ಬಾಡಿಗೆಗೆ ಬಂದು ಸೇರಿದಲ್ದೆ ಮನೆ ಮಗನ ಹಾಗಿರ್ತಿದ್ರು. ತಿಂಗಳು ಕಳೆಯುತ್ತಲೇ ಅಪ್ಪ ಅಮ್ಮನಿಗೆ ಇಷ್ಟವಾಗಿದ್ರು. ನನಗೂ ಸಿಕ್ಕಾಪಟ್ಟೆ ಕ್ಲೋಸ್ ಇದ್ರು. ಅಪ್ಪ ಅಮ್ಮ ಅವ್ರ ಬಳಿ ಮದ್ವೆ ಬಗ್ಗೆ ಕೇಳಿದ್ದಕ್ಕೆ ಒಪ್ಪಿಗೆ ಕೊಟ್ರಂತೆ, ಅದಕ್ಕೆ ಎಂದು ಮೌಲ್ಯ ಹೇಳುವಾಗ, ಏನು ಒಬ್ಬಂಟಿನ ಮನೆ ಬಾಡಿಗೆಗೆ ಬಂದು ತಿಂಗಳು ಆಗಿರ್ಲಿಲ್ಲ, ಆಗ್ಲೇ ಮದ್ವೆ ಬಗ್ಗೆ ಕೇಳಿದ್ರ ಎಂದವನಿಗೆ ಮತ್ತಷ್ಟು ಈ ಕತೆ ಕೇಳೋ ಬಯಕೆ ಆಯ್ತು. ಊಟ ಮುಗಿಯುವ ಹೊತ್ತಿಗೆ ಟಿ ಬಿ ಗಿಫ್ಟ್ ಏನೂ ಇಲ್ವಾ, ಇನ್ನೂ ಬರ್ಲಿಲ್ಲ ಎಂದಳು ರೀಚಾ. ಹುಡುಗಿ ಗಿಫ್ಟ್ ತಗೊಳ್ಳೋ ಅವಸರ, ಹ್ಯಾಂಡ್ ವಾಶ್ ಮಾಡಿ ಬಾ ಬರುತ್ತೆ ಎಂದ. ಓಕೆ ಎಂದು ಹೋಗಿ ಹ್ಯಾಂಡ್ ವಾಶ್ ಮಾಡಿ ಬೇಗ ಬಂದ್ಲು. ಅಷ್ಟರಲ್ಲಿ ಟೇಬಲ್ ಕ್ಲೀನ್ ಆಗಿತ್ತು. ಟಿ ಬಿ ಹಾಗೆ ಎದ್ದು ನಿಂತು ಅವಳ ಬಳಿ ಬಂದು, ನಿನ್ನ ಗಿಫ್ಟ್ ತಗೊಳ್ಳೋಕೆ ರೆಡಿನಾ ರೀಚಾ ಎಂದ.
Yes, I am so excited ಎಂದಳು ಬಾಗ್ಲ ಕಡೆ ನೋಡ್ತಾ. ರಿಯಲಿ? ಮತ್ತೆ ತಗೋ ಎಂದವನು ರಪ್ಪೆಂದು ಕೆನ್ನೆಗೆ ಬಾರಿಸಿದ್ದ. ನಿಜಕ್ಕೂ ಅವಳಿಗೆ ಈ ರೀತಿಯ ಗಿಫ್ಟ್ ಸಿಗುತ್ತೆ ಅಂತ ಗೊತ್ತೇ ಇರಲಿಲ್ಲ. ಟಿವಿ ಎಂದು ಗುರ್ರೆಂದಳು ಮತ್ತೊಂದು ಬಾರಿಸ್ತಾ. ಎರಡೂ ಕೆನ್ನೆಯ ಮೇಲೆ ಕೈ ಇಟ್ಕೊಂಡು ಅಳು ಮೊಗದಲ್ಲಿ ಯಾಕೆ ಹೊಡಿತಿದ್ಯಾ ಎಂದಳು. ತಕ್ಷಣ ಅವಳ ಕುತ್ತಿಗೆ ಹಿಡಿದು ಗೋಡೆಗೆ ಒರಗಿಸಿ, ಹೊಡೆಯೋದ ಸಾಯಿಸ್ಬಿಡ್ಬೇಕು ಅನ್ನೋಷ್ಟು ಕೆಟ್ಟ ಕೋಪ ಬರ್ತಿದೆ ಕಣೆ ಎಂದ. ಆಗಿಂದ ಹೇಗೆ ಆಕ್ಟ್ ಮಾಡ್ದೆ ಅಂತ ನನಗೆ ಗೊತ್ತು. ಮನೆಯಲ್ಲೇ ನಿನಗೆ ಕ್ಲಾಸ್ ತಗೊಳ್ಳೋಣ ಅನ್ಕೊಂಡೆ, ಆದ್ರೆ ಈ ರೀತಿ ಸರ್ಪ್ರೈಸ್ ಕೊಟ್ರೆ ಸಾಯೋ ತನಕ ತಲೆಯಲ್ಲಿರುತ್ತೆ ಅಂತ ಬಂದೆ ಎಂದವನು ಕುತ್ತಿಗೆ ಬಿಟ್ಟು ಏನ್ ಮಾಡ್ತಾನೆ, ಮುಂದೇನಾಗುತ್ತೆ ನೋಡೋಣ. ಸರ್ಪ್ರೈಸ್ ಹೇಗಿತ್ತು ನೀವು ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಚಿಂಟು ನಿಂತ್ಕೋ ಚಿಂಟು ಎಂದು ಪುಟಾಣಿ ಹಿಂದೆ ಓಡೋಡಿ ಬರ್ತಿದ್ದವಳ ಕೈ ಹಿಡಿದು ಪಕ್ಕಕ್ಕೆಳೆದವನು ಅವಳನ್ನು ಅತ್ತಿತ್ತ ಹೋಗದ ಹಾಗೆ ಕೈಗಳಲ್ಲೇ ಬಂಧಿಸಿದ್ದ ತ್ರಿಶೂಲ್. ತ್ರಿಶೂಲ್ ಏನಿದು, ಅಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಎಂದು ಹೇಳ್ತಿದ್ದವಳ ಮೊಗದ ಬಳಿ ಬಾಗಿ ಉಶ್ ಎನ್ನುತ್ತಾ ತುಟಿ ಮೇಲೆ ಬೆರಳಿಟ್ಟು, ನಾನು ಕೊಡಿಸಿದ ಓಲೆ ಹಾಕಿರೋದಕ್ಕೆ thanks teacher ಎಂದ. ಅದು ಫಂಕ್ಷನ್ ಇತ್ತಲ್ಲ ಅದಕ್ಕೆ ಎಂದು ಆಕೆ ಏನೋ ಹೇಳುವ ಮುಂಚೆಯೇ ಲವ್ ಮಾಡೋಕ್ಕೆ ರೀಸನ್ ಸೀಸನ್ ಇರಲ್ಲ ಎಂದ. ಇಲ್ಲ ನಾನು ಎಂದು ಆಕೆ ಮತ್ತೇನೋ ಹೇಳೋ ಮುಂಚೆಯೇ ಲವ್ ಶುರುವಾಗಿದೆ, ಅದರ ಲಕ್ಷಣ ಕಾಣಿಸ್ತದೆ ಎನ್ನುತ್ತಾ ಮತ್ತಷ್ಟು ಸಮೀಪಿಸಿದ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.